ಬಿಗ್ ಬಾಸಿನ ಇವತ್ತಿನ ಎಪಿಸೋಡ್ನಲ್ಲಿ ಎರಡು ಟೀಮ್ ಆಗಿ ಸೆಲೆಕ್ಟ್ ಮಾಡಿದ್ರು. ಅದರಲ್ಲಿ ಹನುಮಂತ ಮತ್ತು ಗೌತಮಿಯವರು. ಅದರಲ್ಲಿ ಗೌತಮಿಯವರ ಟೀಮ್ ಎಲ್ಲ ಗೇಮ್ನಲ್ಲಿ ಸೋತು ಸುಣ್ಣ ಆಗಿದ್ದಾರೆ. ಹನುಮಂತ ಅವರ ಟೀಮ್ನಲ್ಲಿರುವ ಎಲ್ಲರನ್ನೂ ಕ್ಯಾಪ್ಟನ್ಸಿ ಆಟಕ್ಕೆ ಕಳುಹಿಸಿದ್ದಾರೆ. ನನಗೆ ಆಟ ಆಡೋಕ್ಕೆ ಕೊಡೋದಿಲ್ಲ, ನನ್ನ ಉಸ್ತುವಾರಿಯಾಗಿ ಮಾತ್ರ ಇಟ್ಕೊಳ್ತಾರೆ ಅಂತ ಚೈತ್ರ ಅಕ್ಕವರು ಅಳ್ತಾ ಇದ್ದಾರೆ. ಉಸ್ತುವಾರಿ ಮಾಡಲ್ಲ ಅಂದರೂ ಉಸ್ತುವಾರಿ ಮಾಡಲು ಕೊಡ್ತಾರೆ. ಆಟ ಆಡಲ್ಲ ಅಂದರೆ ಆಟ ಆಡಿಸ್ತೀನಿ, ಇಲ್ಲ ಉಸ್ತುವಾರಿ ಮಾಡಿಸ್ತೀನಿ ಅಂತ ಗೌತಮಿಯವರು ಹೇಳ್ತಿದ್ದಾರೆ. ನನಗೆ ಅರ್ಥ ಆಗ್ತಿಲ್ಲ ಚೈತ್ರ ಕುಂದಾಪುರವರು ಯಾಕೆ ಈ ರೀತಿ ಅಳ್ತಾ ಇದ್ದಾರೆ ಅಂತ ಹೇಳಿ. ಇವರು ಕ್ಯಾಪ್ಟನ್ಸಿ ಆಟದಿಂದ ಹೊರಹಾಕಲು ಎಲ್ಲರನ್ನ ಆಯ್ಕೆ ಮಾಡಿರ್ತಾರೆ. ಲಾಸ್ಟಲ್ಲಿ ಚೈತ್ರರವರನ್ನು ಇಟ್ಕೊಂಡು ಲಾಸ್ಟ್ನಲ್ಲಿ ಇಡ್ತಾರೆ. ಚೈತ್ರರವರನ್ನು ಫಸ್ಟಲ್ಲೋ ಇಲ್ಲ ಸೆಕೆಂಡಲ್ಲೋ ಏನಾರ ಕ್ಯಾಪ್ಟನ್ಸಿಯಿಂದ ತೆಗೆದಿದ್ರೆ ಒಂದು ಹೇಳ್ಬೋದಿತ್ತು. ಇವರನ್ನು ಲಾಸ್ಟಲ್ಲಿ ತೆಗೆದಿದ್ದಾರೆ. ಇವ್ರು ಯಾಕೆ ಈ ಥರ ಅಳ್ತಿದ್ದಾರೆ ಅಂತ ಗೊತ್ತಾಗ್ತಿಲ್ಲ. ಇವತ್ತಿನ ಎಪಿಸೋಡ್ನಲ್ಲಿ ಏನಾಗುತ್ತಿದೆ ಅಂತ ನೋಡೋಣ. ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.